ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ತರಗತಿ ಯಾವುದಂದರೆ ಕಣದಾಂಗಗಳು, ಟೈಪ್ಸ್ ಆಫ್ ಸೆಲ್ ಆರ್ಗನೆಲ್ಸ್ ಅಂತ. ನಿಮಗೆ ಮುಂಚಿತವಾಗಿ ತಿಳಿಸಿದೆ ನಾನು. ಈ ಕಣದಂಗದಲ್ಲಿ ಎರಡು ಭಾಗಗಳು, ಒಂದು ಪೊರೆ ಸಹಿತ, ಇನ್ನೊಂದು ಪೊರೆ ರಹಿತ ಕಣದಂಗಗಳು. ಪೊರೆ ಸಹಿತ ಕಣದಂಗಗಳು ಅಂದರೆ ಒಂದು ಲೇಯರ್ ಇರ್ತದೆ, ಒಂದು ಪೊರೆ ಇರ್ತದೆ, ಅದರ ಮೇಲೆ ಇನ್ನೊಂದು ಲೇಯರು ಆವರಿಸಿಕೊಂಡಿರ್ತದೆ. ಪೊರೆ ರಹಿತ ಅಂದರೆ ಒಂದೇ ಒಂದು ಲೇಯರು ಕಂಡುಬರ್ತದೆ. ಇದನ್ನೇ ಮಾಡಿದೆ ಪೊರೆ ರಹಿತ ಕಣದಂಗಗಳು. ನೀವು ಜಸ್ಟ್ ಪೊರೆ ರಹಿತ ಕಣದಂಗಗಳ ಬಗ್ಗೆ ತಿಳ್ಕೊಂಡ್ರೆ ಸಾಕಿದ ನೋಡಿ, ಇವೆರಡೆಲ್ಲ ಇವೆರಡು ಏನಿದ್ರೆ ಇವೆರಡನ್ನ ನೆನಪಲ್ಲಿ ಇಟ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಪೊರೆ ರಹಿತ ಯಾವುದು ಅಂದರೆ ಗೊತ್ತಾಗ್ಬಿಡ್ತದೆ. ಇವೆರಡೇನಾದ್ರು ಇತ್ತು ಅಂದರೆ ಇವು ಪೊರೆ ರಹಿತ ಅಂತ ಗೊತ್ತಾಯ್ತದೆ. ಇವೆರಡು ಬಿಟ್ಟು ಯಾವ್ದಾರು ಇತ್ತು ಅಂದರೆ ಅದೇ ಪೊರೆ ಸಹಿತ ಕಣದಂಗಗಳು. ಪೊರೆ ಸಹಿತ ಕಣದಂಗಗಳು ಮೈಟೋಕಾಂಡ್ರಿಯಾ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್, ಪ್ಲಾಸ್ಟಿಡ್ಸ್ಗಳು. ಪೊರೆ ರಹಿತ ಕಣದಂಗಗಳು ಸೆಂಟ್ರಿಯೋಲ್ ಮತ್ತು ರೈಬೋಸೋಮ್ಸ್. ಇವತ್ತು ನಾವು ಇವೆರಡರ ಬಗ್ಗೆ ಅಧ್ಯಯನ ಮಾಡೋಣ. ಇವೆರಡರ ಬಗ್ಗೆ ಅಧ್ಯಯನ ಮಾಡೋಣ. ಆಗ ನಮಗೆ ಪೊರೆರಹಿತ ಕಣದಂಗಗಳ ಬಗ್ಗೆ ಕಂಪ್ಲೀಟಾಗಿ ಮುಗಿಯುತ್ತದೆ. ಓಕೆ, ಇವೆರಡರ ಬಗ್ಗೆ ತಿಳ್ಕೊಳ್ಳೋಣ. ಪೊರೆರಹಿತ ಕಣದಂಗಗಳು, ಅದರಲ್ಲಿ ಮೊದಲನೇದಾಗಿ ರೈಬೋಸೋಮ್. ರೈಬೋಸೋಮ್ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ರೈಬೋಸೋಮ್ ಕಣದಂಗದಲ್ಲಿ ಅತಿ ಚಿಕ್ಕ ಕಣದಂಗ ಕೇಳ್ತಾರೆ. ಕಣದಂಗದಲ್ಲಿ ಅತಿ ಚಿಕ್ಕ ಕಣದಂಗ ಯಾವುದು ಅಂದರೆ, ಜೀವಕೋಶದಲ್ಲಿ ಅತಿ ಚಿಕ್ಕ ಕಣದಂಗ ಯಾವುದು ಅಂತ ಕೇಳ್ತಾರೆ. ಆಗ ನಾವು ರೈಬೋಸೋಮ್ಸ್ ಅಂತ ಬರೀಬೇಕು. ಇದನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂತ ಕೇಳ್ತಾರೆ. ಇದನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂದರೆ ಪಾಲೇಡ್ ಅಂತ. ಪಾಲೇಡ್ ಎಂಬ ಎಂಬವರು ಇದನ್ನು ರೈಬೋಸೋಮನ್ನು ಕಂಡುಹಿಡಿತಾರೆ. ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಕೆಲವು ಪೊರೆಗಳಲ್ಲಿ ಅಂಟಿಕೊಂಡಿರುವ ಕಾಳಿನ ರೀತಿಯ ರಚನೆಗಳನ್ನು ರೈಬೋಸೋಮ್ಸ್ಗಳು ಎಂದು ಕರೆಯುತ್ತಾರೆ. ನೋಡಿ, ಈಗ ಇದು ನಿಮಗೆ ಜೀವಕೋಶ, ಇದು ಸೆಲ್ ಅಂತ ತಿಳ್ಕೊಳ್ಳಿದು. ಸೆಲ್ ಅಂದರೆ ಈ ಒಳಗಡೆ ಹೊರಗಡೆ ಏನಂತ ಕರೀತಾರೆ? ಸೆಲ್ ಮೆಂಬ್ರೇನ್, ಸೆಲ್ ಮೆಂಬ್ರೇನ್ ಅಂತ ಕರೀತಾರೆ. ಇದನ್ನೇ ಏನಂತ ಕರೀತಾರೆ? ನ್ಯೂಕ್ಲಿಯಸ್ ಅಂತ ಕರೀತಾರೆ. ಇಲ್ಲಿ ದ್ರವದ ರೂಪದಲ್ಲಿ ಇರ್ತದೆ, ಇದನ್ನು ಕೋಶದ್ರವ್ಯ ಸೈಟೋಪ್ಲಾಸಮ್ ಅಂತ ಕರೀತಾರೆ.
ಸೈಟೋಪ್ಲಾಸಮ್ ಅಂತ ಕರೀತಾರೆ ಇದು. ಈ ದ್ರವದ ರೂಪದಲ್ಲೇ ಕಂಡುಬರುವಂತಹ ಕಣದಂಗಗಳಲ್ಲಿ ನಾವು ಇವತ್ತು ನೋಡ್ತಾ ಇರೋದು ಯಾವುದು ಅಂದರೆ ಇಲ್ಲಿ ಇದನ್ನ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕರೀತಾರೆ. ಇದು ಇದನ್ನ ಶಾರ್ಟಾಗಿ ಏನಂತ ಕರೀತಾರೆ ಅಂದರೆ ಇ ಆರ್ ಅಂತ ಕರೀಬೋದು, ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ. ಈ ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮಲ್ಲಿ ನೋಡಿಲಿ, ಅದರ ಹೊರಪದರಲ್ಲಿ ಚಿಕ್ಕ ಚಿಕ್ಕದಾದಂತಹ ಕಾಳಿನ ರೀತಿಯಲ್ಲಿ ಕಂಡುಬರ್ತದೆ. ಯಾವುದಪ್ಪ? ಅದೇ ರೈಬೋಸೋಮ್ ಕಾಳಿನ ರೂಪದಲ್ಲಿ ಕಂಡುಬರ್ತದೆ. ತುಂಬ ಕಡೆ ಕಂಡುಬರ್ತದೆ ಇದು. ಮೈಟೋಕಾಂಡ್ರಿಯದಲ್ಲೂ ಕಂಡುಬರ್ತದೆ, ನ್ಯೂಕ್ಲಿಯಸ್ಸಲ್ಲೂ ಕಂಡುಬರ್ತದೆ, ಪ್ಲಾಟ್ಲೆಟ್ಸ್ಗಳು ಪ್ಲೇ ಇಲ್ಲಿ ಪ್ಲಾಸ್ಟಿಡ್ಸ್ಗಳು ಕಂಡುಬರ್ತದೆ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಂಡುಬರ್ತಲ್ಲಪ್ಪ, ಇದನ್ನೇ ಏನಂತ ಕರೀತಾರೆ ಅಂದರೆ ರೈಬೋಸೋಮ್ಗಳು, ರೈಬೋಸೋಮ್. ಓಕೆ, ಎಲ್ಲ ತಾವು ಕಂಡುಬರ್ತದೆ. ಇಲ್ಲೂ ಕಂಡುಬರ್ತದೆ, ಮೈಟೋಕಾಂಡ್ರಿಯಾದಲ್ಲೂ ಕಂಡುಬರ್ತದೆ, ಮತ್ತು ಗ್ಲಾ ಪ್ಲಾಸ್ಟಿಡ್ಸ್ಗಳು ಕಂಡುಬರ್ತದೆ, ನ್ಯೂಕ್ಲಿಯಸ್ಸಲ್ಲೂ ಕಂಡುಬರ್ತದೆ. ಈ ಚಿಕ್ಕ ಚಿಕ್ಕದಾದಂತಹ ಕಣದಲ್ಲಿ ಕಂಡುಬರ್ತಂಥದ್ದು ನೋಡಿ ಇಲ್ಲಿ ಯಾವ ಥರ ನೋಡಿ. ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ಕೆಲವು ಪೊರೆಗಳಿಗೆ ಅಂಟಿಕೊಂಡಿರುವಂತಹ ನೋಡಿಲಿ, ಇದಕ್ಕೆ ಅಂಟಿಕೊಂಡಿರ್ತದೆ ನೋಡಿ, ಇಲ್ಲಿ ಇಲ್ಲಿ ಅಂಟಿಕೊಂಡಿರ್ತದೆ. ಇಲ್ಲಿ ಇದು ಎಂಟೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಇದು ಇಲ್ಲಿ ಅಂಟಿಕೊಂಡಿರ್ತದೆ. ಇಲ್ಲಿ ಅಂಟಿಕೊಳ್ಳುವ ಕಾಳಿನ ರೀತಿಯ ರಚನೆಗಳನ್ನು ರೈಬೋಸೋಮ್ ಅಂತ ಕರೀತಾರೆ. ಇಲ್ಲಿ ರೌಂಡ್ ರೌಂಡ್ ಆಗಿದೆಯಲ್ಲ, ಈ ಕಾಳಿನ ರಚನೆ ಅಂತ ಕರೀತಾರೆ ಅಂದರೆ ರೈಬೋಸೋಮ್ಸ್ ಅಂತ ಕರೀತಾರೆ. ಇದರ ಕಾರ್ಯ ಏನು ಮಾಡ್ತದಪ್ಪ ಇದು ಅಂದರೆ, ಇದರ ಕೆಲಸ ಏನು? ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ತಾವು ಇವು ಮಹತ್ವ ಪಾತ್ರವನ್ನು ವಹಿಸ್ತದೆ. ಪ್ರೋಟೀನ್ನ ಉತ್ಪಾದನೆಯಲ್ಲಿ ಇದು ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ಈ ರೈಬೋಸೋಮನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಕರೀತಾರೆ. ಇದು ಕ್ವಶನ್ ಆಗಿದೆ. ಜೀವಕೋಶದ ಪ್ರೋಟಿ ಪ್ರೋಟೀನ್ ಕಾರ್ಖಾನೆ ಎಂದು ಯಾವುದನ್ನು ಕರೀತಾರೆ ಅಂತ ಕೇಳಿದರೆ, ಯಾವುದನ್ನ ಕರೀತಾರೆ ಅಂದರೆ ರೈಬೋಸೋಮ್ಗಳನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಎಂದು ಕರೀತಾರೆ. ಇಲ್ಲಿ ತನ್ನದೇ ಆದಂತಹ ಆರ್ ಎನ್ ಎಗಳನ್ನು ಹೊಂದಿರ್ತದೆ. ಇದು ಆರ್ ಎನ್ ಎಗಳನ್ನು ಹೊಂದಿರ್ತದೆ. ಅದು ಅರವತ್ತೆರಡು ಪರ್ಸೆಂಟಷ್ಟು ಆರ್ ಎನ್ ಎ ಇರುತ್ತದೆ. ಪ್ರತಿಯೊಂದು ರೈಬೋಸೋಮ್ನಲ್ಲಿ ಅರವತ್ತೆರಡು ಪರ್ಸೆಂಟಷ್ಟು ಆರ್ ಎನ್ ಎ ಇರುತ್ತದೆ. ಉಳಿದ ಏನಿದೆಯಲ್ಲ ಅದು ಪ್ರೋಟೀನ್ಗಳಾಗಿರುತ್ತವೆ. ಆರ್ ಎನ್ ಎ ಡೆಫಿನಿಷನ್ ಕೇಳಿದ್ದಾರೆ ನೋಡಿ, ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ, ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ, ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ ಆರ್ ಎನ್ ಎ ಡೆಫಿನಿಷನ್ ಕೇಳಿದ್ದಾರೆ, ಫುಲ್ ಫಾರ್ಮ್ ಕೇಳಿದ್ದಾರೆ ಅದ. ಓಕೆ, ಈ ಆರ್ ಎನ್ ಎ ನಿಮಗೆ ಆಗಲೇ ಹೇಳಿರುವ ಹಾಗೆ ಮೊದಲೇ ನಿಮಗೆ you ಕ್ಯಾರೆಟ್ ಪ್ರೋ ಕ್ಯಾರೆಟ್ನಲ್ಲಿ ನಾವು ಇದನ್ನು ಇದ್ರ ಬಗ್ಗೆ ಹೇಳಿದ್ದೀನಿ. ಪ್ರೋಕ್ಯಾರೆಟ್ ಮತ್ತು ಯು ಕ್ಯಾರೆಟ್ಗಳಲ್ಲಿ ಈ ಆರ್ ಎನ್ ಎ ಅಲ್ಲ ಡಿ ಇದು ರೈಬೋಸೋಮ್ಗಳು ಕಂಡುಬರ್ತದೆ. ಪ್ರೋಕ್ಯಾರೆಟ್ ಮತ್ತು ಯು ಕ್ಯಾರೆಟ್ಗಳಲ್ಲಿ ಈ ರೈಬೋಸೋಮ್ಗಳು ಕಂಡುಬರ್ತವೆ. ಇದನ್ನು ಎರಡು ಪಾರ್ಟುಗಳಾಗಿ ಮಾಡ್ತಾರೆ. ಅದನ್ನ ರೈಬೋಸೋಮನ್ನು ಎರಡು ಪಾರ್ಟ್ಗಳಾಗಿ ಮಾಡ್ತಾರೆ. ಒಂದು ಸೆವೆಂಟೀನ್ತ್ ಎಸ್ ಅಂತ, ಇನ್ನೊಂದು ಏಯ್ಟೀನ್ತ್ ಎಸ್ ಅಂತ. ಈ ಸೆವೆಂಟೀನ್ತ್ ಎಸ್ ಅನ್ನು ಮತ್ತೆ ಡಿವೈಡ್ ಮಾಡ್ತಾರೆ. ಒಂದು ಫಿಫ್ಟೀನ್ ಎಸ್ ಅಂತ ಮಾಡ್ತಾರೆ, ಇನ್ನೊಂದು ತರ್ಟೀನ್ ಎಸ್ ಅಂತ ಮಾಡ್ತಾರೆ. ಏಯ್ಟೀನ್ ಎಸ್ ಅಲ್ಲಿ ಇನ್ನೂ ಒಂದು ಸಿಕ್ಸ್ಟೀನ್ ಎಸ್ಸು, ಇನ್ನೊಂದು ಟ್ವೆಂಟಿ ಎಸ್ ಅಂತ ಈ ರೀತಿ ಡಿವೈಡ್ ಆಗಿ ಮಾಡ್ತಾರೆ. ಇದು ನೀವು ನೋಡ್ಬೋದು, ಎಸ್ ಹೋದಲ್ಲ, ಈ ಎಸ್ಗೆ ಏನಂತ ಕರೀತಾರೆ ಅಂತ ಇನ್ನೂ ಕ್ವಶನ್ ಕೇಳಿಲ್ಲ, ಕೇಳ್ಬೋದು. ಈ ಎಸ್ ಇದ ರೈಬೋಸೋಮ್ನ ಡಿವೈಡ್ ಮಾಡಿದಾಗ ಈ ಎಸ್ ಏನು ಕಂಡು ಬರ್ತಲ್ಲಪ್ಪ ಇದು, ಈ ಎಸ್ ಅನ್ನು ಏನಂತ ಕರೀತಾರೆ ಅಂತ ಕೇಳ್ತಾರೆ. ಎಸ್ ಅನ್ನು ಏನು ಕರೀತಾರೆ ಅಂದರೆ ಸ್ವಿಡ್ಸ್ಬರ್ಗ್ ಅಂತ ಕರೀತಾರೆ. ಎಸ್ನ ಸಿಂಬಲು ಫಿಲ್ ಫಾರ್ಮ್ ಏನಿದು ಸ್ವಿಡ್ಸ್ಬರ್ಗ್ ಅಂತ. ಎಸ್ನ ಫಿಲ್ ಫಾರ್ಮ್ ಯಾವುದಿದು ಸ್ವಿಡ್ಸ್ಬರ್ಗ್ ಅಂತ ಕರೀತಾರೆ. ಇದು ಇದು ಅರ್ಥ ಆಯ್ತು ಅಂತ ತಿಳ್ಕೊತೀವಿ. ಎರಡು ಭಾಗ ಮಾಡ್ತಾರೆ, ಸೆವೆಂಟೀನ್ತ್ ಎ ಸಿಸ್ ಅಂತ. ಮುಂದೆ ಹೇಳ್ತೀನಿ ಅದನ್ನೂ. ಹೇಳ್ದಾನೆ ಎರಡು ಭಾಗ, ಒಂದು ಸೆವೆಂಟೀತ್ಸು ಎಸ್, ಇನ್ನೊಂದು ಏಯ್ಟೀನ್ತ್ ಎಸ್ಸು. ಸೆವೆಂಟೀನ್ತ್ ಎಸ್ಸಲ್ಲಿ ರೈಬೋಸೋಮ್ಗಳು ಯಾವ ರೀತಿಯಾಗಿ ಅಂದರೆ ಪ್ರೋಕ್ಯಾರಿಯೋಟ್ ವಿಧದ ಜೀವಿಗಳ ಜೀವಕೋಶದಲ್ಲಿ ಕಂಡುಬರ್ತದೆ. ಒಟ್ಟಲ್ಲಿ ನಿಮಗೆ ಏನು ಎಲ್ಲಿ ಕಂಡುಬರ್ತದಪ್ಪ ಸೆವೆಂಟೀನ್ತ್ ಎಸ್ಸು ಪ್ರೋಕ್ಯಾರಿಯೋಟ್ಗಳಲ್ಲಿ ಕಂಡುಬರ್ತದೆ ಅಂತ ತಿಳ್ಕೊಬೇಕಷ್ಟೇ. ಏಯ್ಟೀನ್ತ್ ಎಸ್ಸು ಯುಕ್ಯಾರಿಯೋಟ್ಗಳಲ್ಲಿ ಕಂಡುಬರ್ತದೆ. ಯುಕ್ಯಾರಿಯೋಟ್ ರೈಬೋಸೋಮ್ಗಳಲ್ಲಿ ಏಯ್ಟೀನ್ತ್ ಎಸ್ಸು ಕಂಡುಬರ್ತದೆ. ಈ ರೈಬೋಸೋಮ್ಗಳು ಎರಡರಿಂದ ರಚನೆಯಾಗಿದೆ. ಅದು ಯಾವುದೇ ಅಂದರೆ ಆರ್ ಎನ್ ಎ ಮತ್ತು ಪ್ರೋಟೀನ್ಗಳಿಂದ ಏನಾಗಿದೆ ಅಂದರೆ ಈ ರೈಬೋಸೋಮು ರಚನೆಯಾಗಿದೆ. R N A full form ಹೇಳಿದೆ ರೈಬೋ ನ್ಯೂಕ್ಲಿಕ್ ಆ್ಯಸಿಡ್ ಅಂತ. ಇದು ಕ್ವಶನ್ ಕೇಳಿದ್ದಾರೆ, ಇದು ಆಲ್ಮೋಸ್ಟ್ ಎಲ್ಲ ಕ್ವಶನ್ ಕೇಳಿರ್ತಾರೆ ಇದು. ಇದರಲ್ಲಿ ನಾವು ಯು ಕ್ಯಾರಿಯೋಟ್ನಲ್ಲಿ ರೈಬೋಸೋಮ್ಗಳು ಯಾವ ರೀತಿ ಕೆಲಸ ಮಾಡ್ತಪ್ಪ ಅಂದರೆ ಎರಡು ರೀತಿಯಾಗಿ ನಮಗೆ ರೈಬೋಸೋಮ್ಗಳು ಈ ಯು ಕ್ಯಾರಿಯೋಟಲ್ಲಿ ಕಂಡುಬರ್ತವೆ. ಎರಡು ರೀತಿಯಾಗಿ ಕಂಡುಬರ್ತವೆ. ಅದರಲ್ಲಿ ಎಲ್ಲೆಲ್ಲಿ ಅಂದರೆ ಒಂದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮಲ್ಲಿ ಕಂಡುಬರ್ತದೆ, ನ್ಯೂಕ್ಲಿಯರ್ ಮೆಂಬ್ರೇನ್ಗಳಲ್ಲಿ ಕಂಡುಬರ್ತದೆ ಮತ್ತು ಸೈಟೋಪ್ಲಾಸಮಲ್ಲಿ ಕಂಡುಬರ್ತದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ನಾವು ಈಸಿಯಾಗಿ ಇ ಆರ್ ಅಂತ ಹೇಳ್ಬೋದು. ನ್ಯೂಕ್ಲಿಕ್ ಮೆಂಬ್ರೇನ್ ಮತ್ತು ಸೈಟೋಪ್ಲಾಸಮ್ಗಳಲ್ಲಿ ಈ ರೈಬೋಸೋಮ್ಗಳು ಕಂಡುಬರ್ತವೆ. ಯಾವ ರೈಬೋಸೋಮ್ಗಳಲ್ಲಿ? You eukaryotic ರೈಬೋಸೋಮ್ಗಳು ಕಂಡುಬರ್ತವೆ. ಈ ರೀತಿ ನಮಗೆ ಈ ಮೂರಲ್ಲಿ ಕಂಡುಬರುವಂತಹ ರೈಬೋಸೋಮ್ಗಳನ್ನು ಏನಂತ ಕರೀತಾರೆ ಅಂದರೆ ನೋಡಿ, ಸೈಟೋಪ್ಲಾಸಮ್ ರೈಬೋಸೋಮ್ಸ್ಗಳು ಅಂತ ಕರಿತೇವೆ. ಏನಕ್ಕೆ ಅಂದರೆ ಇವು ಹೊರಕೋಶದ ಕೋಶದ ಹೊರಗಡೆ ಇರ್ತವೆ. ಇವು ಕೋಶದ ಹೊರಗಡೆ ಇರುವುದರಿಂದ ಇದನ್ನು ಏನಂತ ಕರೀತಾರೆ ಅಂದರೆ ಸೈಟೋಪ್ಲಾಸಮ್ ರೈಬೋಸೋಮ್ಸ್ ಅಂತ ಕರೀತಾರೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇವೆಲ್ಲ ರೈಬೋಸೋಮ್ಸ್ಗಳಿವು. ನಿಮಗೆ ಚಿಕ್ಕ ಚಿಕ್ಕದ ಕಾಳಿನಂತ ಕಾಣ್ತಾವಲ್ಲ, ಇವು ರೈಬೋಸೋಮ್ಗಳು. ಇದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇದು ಇದು ಯಾವುದಂದರೆ ನಮಗೆ ನ್ಯೂಕ್ಲಿಯಸ್ಗಳು ಅಂದ್ರೆ ಇದು ನ್ಯೂಕ್ಲಿಯಸ್ ಇದು. ನೆಕ್ಸ್ಟು ಸೈಟೋಪ್ಲಾಸಮ್ಮು. ಇಲ್ಲಿ ಏನು ಕಂಡು ಬರ್ತಪ್ಪ ಅಂದರೆ ಇದು ಸೈಟೋಪ್ಲಾಸಮ್ ಅಂತ ತಿಳ್ಕೊಳ್ಳಿ. ನೋಡಿ, ಇದರ ಹೊರಗಡೆ ಕಂಡು ಬರ್ತಾ ಇರೋದು, ಹೊರಗಡೆ ರೈಬೋಸೋಮ್ಗಳು ಕಂಡು ಬರ್ತೈತೆ ನೋಡಿ, ಕಾಳಿನ ರೀತಿಯಲ್ಲಿ ಕಂಡು ಬರ್ತೈತೆ. ಇಲ್ಲಿ ಹೇಳಿರೋದು ಅದೇ. ಈಗ ನೋಡಿ, ಕೋಶದ ಹೊರಗಡೆ ಇರುವುದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮು. ಇದರ ಕೋಶದ ಹೊರಗಡೆ ಏನಂದರೆ ರೈಬೋಸೋಮ್ಗಳು ಕಂಡು ಬರ್ತವೆ. ಇಲ್ಲೂ ಸಹ ನ್ಯೂಕ್ಲಿಯಸ್ ಇರೋದಲ್ಲ, ಇದ್ರ ಹೊರಗಡೆ ಸಹ ಕಂಡು ಬರ್ತಾ ಇರ್ತವೆ. ಈ ಸೈಟೋಪ್ಲಾಸಮ್ ಅದಲ್ಲ, ಇಲ್ಲೂ ಸಹ ಕಂಡು ಬರ್ತಾ ಇರ್ತವೆ, ಹೊರಗಡೆ ಔಟ್ಸೈಡಲ್ಲಿ ಕಂಡು ಬರ್ತದೆ. ಅಂದರೆ ಅದರ ರಚನೆಯ ಹೊರಗಡೆ ಕಂಡು ಬರ್ತಾ ಇರ್ತದೆ. ಅಂಥದಕ್ಕೆ ಏನಂತ ಕರಿತೀವಿ ಅಂದರೆ ನಾವು ಸೈಟೋಪ್ಲಾಸಮ್ ರೈಬೋಸೋಮ್ಸ್ ಅಂತ ಕರೀತಾರೆ. ಓಕೆ, ನಿಮ್ಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ ಇದೀಗ. ಅದೇ ರೀತಿ ಇನ್ನೊಂದು ಭಾಗ ಮೈಟ್ರೋಕಾಂಡ್ರಿಯಾ ಮತ್ತು ಪ್ಲಾಸ್ಟಿಡ್ಸ್ಗಳು. ಇಲ್ಲಿ ಇನ್ನರು ಒಳಗಡೆ ಕಂಡುಬರ್ತದೆ, ಕೋಶದ ಒಳಗಡೆ ಕಂಡುಬರ್ತದೆ. ನೋಡಿ, ಕೋಶದ ಹೊರಗಡೆ ಕಂಡುಬರೋದು ಏನು ಸೈಟೋಪ್ಲಾಸಮು. ಕೋಶದ ಒಳಗಡೆ ಕಂಡುಬರೋದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಆರ್ಗನೆಲ್ಸ್ ರೈಬೋಸೋಮ್ಸ್ ಅಂತ ಕರಿತೀವಿ. ಅದಕ್ಕೆ ಆರ್ಗನೆಲ್ಸ್ ರೈಬೋಸೋಮ್ಸ್ ಅಂತ ಕರಿತೀವಿ. ಮೈಟೋಕಾಂಡ್ರಿಯಾ ಮತ್ತು ಪ್ಲಾಸ್ಟಿಡ್ಸ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕಂಡುಬರ್ತವೆ. ಯಾವ ರೀತಿ ಅಂದರೆ ನೋಡಿ, ಇದು ಮೈಟೋಕಾಂಡ್ರಿಯಾ, ಇದು ಇದು ಮೈಟೋಕಾಂಡ್ರಿಯಾ, ಇದು ಮೈಟೋಕಾಂಡ್ರಿಯಾ ಇದು ಇದರ ಒಳಗಡೆ ರೈಬೋಸೋಮ್ಗಳು ಕಂಡುಬರ್ತವೆ. ಇಲ್ಲಿ ಒಳಗಡೆ, ಹೊರಗಡೆ ಕಂಡು ಬರ್ತಲ್ಲ, ಒಳಗ ಹೊರಗಡೆ ಕಂಡು ಬರೋದು ಎಲ್ಲೆಲ್ಲಿ? ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮು, ನ್ಯೂಕ್ಲಿಯಸ್ಸು ಮತ್ತು ಸೈಟೋಪ್ಲಾಸಮಲ್ಲಿ. ಒಳಗಡೆ ಕಂಡು ಬರ್ತೈತಿ. ಇಲ್ಲಿ ನೋಡಿ, ರೈಬೋಸೋಮ್ಗಳು ಚಿಕ್ಕ ಚಿಕ್ಕದಾಗಿ ಕಣಗಳಾಗಿ ಆ ಕಾಳಿನಂತೆ ಒಳಗಡೆ ಕಂಡು ಬರ್ತೈತೆ. ಹಾಗಾಗಿ ಇದನ್ನು ಏನಕ್ಕೆ ಕರೀತಾರೆ ಅಂದರೆ ನಾವು ನೋಡಿದ ಹಾಗೆ ಆರ್ಗನೆಲ್ಸ್ ರೈಬೋಸೋಮ್ಸ್ ಅಂತ ಕರಿತೇವೆ. ಕೋಶದ ಒಳಗಡೆ ಕಂಡು ಬರ್ತವೆ. ಪ್ಲಾಸ್ಟಿಕ್ಗಳಲ್ಲೂ ಸಹ ಒಳಗಡೆನೇ ಕಂಡು ಬರ್ತವೆ ಇವು. ಪ್ಲಾಸ್ಟಿಕ್ಸ್ ಏನಿದ್ರೆ ಇದು ಪ್ಲಾಸ್ಟಿಕ್ಸ್ ಅಂದರೆ ಇದು ಸಹ ಒಳಗಡೆನೇ ಕಂಡು ಬರ್ತದೆ, ಇಲ್ಲಿ ಒಳಗಡೆನೇ ಕಂಡು ಬರ್ತದೆ. ಹಾಗಾಗಿ ಇದನ್ನು ಆರ್ಗನಲ್ಸ್ ರೈಬೋಸೋಮ್ಸ್ ಅಂತ ಕರೀತಾರೆ. ಪ್ರೋಕ್ಯಾರಿಯೋಟ್ನಲ್ಲಿ ಎಲ್ಲಿ ಕಂಡು ಬರ್ತವೆ ಅಂದರೆ ಇವು ಬ್ಯಾಕ್ಟೀರಿಯಾ ಸೆಲ್ನಲ್ಲಿ ಮಾತ್ರ ಇದು ಕಂಡುಬರ್ತದೆ. ಬ್ಯಾಕ್ಟೀರಿಯಾ ಕೋಶ ಏನಿರ್ತದಲ್ಲಪ್ಪ, ಆ ಬ್ಯಾಕ್ಟೀರಿಯಾ ಕೋಶದಲ್ಲಿ ಮಾತ್ರ ಈ ರೈಬೋಸೋಮ್ಗಳು ಕಂಡುಬರ್ತದೆ. ಯಾವುದ್ರಲ್ಲಿ? ಪ್ರೋಕ್ಯಾರಿಯೋಟಲ್ಲಿ ಕಂಡುಬರ್ತದೆ ಅಷ್ಟೇ. ಇದ್ರದ್ದು ಇಷ್ಟೇ ಕೆಲಸ ಇವು. ಇಷ್ಟು ನಿಮಗೆ ಕಂಡುಬರೋದು ಯಾವುದು ಅಂದರೆ ರೈಬೋಸೋಮ್ಗಳ ಬಗ್ಗೆ ಕಂಡುಬರ್ತದೆ. ಇಷ್ಟು ನಿಮಗೆ ರೈಬೋಸೋಮ್ಸ್ಗಳು.
ವೆರಿ ವೆರಿ ಇಂಪಾರ್ಟೆಂಟ್ ಇದು, ತಿಳ್ಕೊಳ್ಳಿ. ನೆಕ್ಸ್ಟು ಅದರ ಇನ್ನೊಂದು ಭಾಗವಾದಂತಹ ಸೆಂಟ್ರಿಯೋಲ್. ಸೆಂಟ್ರಿಯೋಲ್ ಬಗ್ಗೆ ನಿಮಗೆ ಮೊದಲನೇ ನಾನು ನರ ಇದರಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಾನು. ನರಕೋಶವನ್ನು ಯಾಕೆ ನಾವು ವಿಭಾಗ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲಿ ಸೆಂಟ್ರಿಯೋಲ್ನ ಕೊರತೆ ಇರ್ತದೆ, ಹಾಗಾಗಿ ಅದನ್ನ ವಿಭಜನೆ ಮಾಡೋಕ್ಕಾಗಲ್ಲ. ನೋಡೋಣ ಸೆಂಟ್ರಿಯೋಲ್. ಇದನ್ನು ಕಂಡುಹಿಡಿದವರು ಯಾರು ಅಂದರೆ ವ್ಯಾನ್ ಬೆಂಟನ್ ಅಂತ. ವ್ಯಾನ್ ವ್ಯಾನ್ ಬೆಂಟನ್ ಎಂಬವರು ಇದನ್ನು ಕಂಡುಹಿಡಿತಾರೆ. ಇದು ಶೈವಲ ಶಿಲೀಂಧ್ರಗಳಲ್ಲಿ ಎಲ್ಲ ಪ್ರಾಣಿಗಳ ಜೀವಕೋಶಗಳಲ್ಲಿ ಕಂಡುಬರುತ್ತದೆ. ಇದರಲ್ಲಿ ಏನಿದೆ ಅಂದರೆ ಕೋಶರಸ ಇದೆ. ಕೋಶರಸ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಈ ಸೆಂಟ್ರಿಯೋಲಲ್ಲಿ ಕಂಡುಬರುತ್ತದೆ. ಕೋಶ ವಿಭಜನೆಯ ಸಮಯದಲ್ಲಿ ಇದು ಏನನ್ನು ರಿಲೀಸ್ ಮಾಡ್ತದಪ್ಪ ಅಂದರೆ, ಏನನ್ನು ಉತ್ಪತ್ತಿ ಮಾಡ್ತದೆ ಅಂದರೆ ಕದಿರು ಎಲೆಗಳನ್ನು ಏನು ಮಾಡ್ತದೆ ಅಂದರೆ ಇದು ಉತ್ಪತ್ತಿ ಮಾಡ್ತದೆ. ಕದಿರು ಎಲೆಗಳನ್ನು ಯಾವ ಕಣದಂಗ ಉತ್ಪತ್ತಿ ಮಾಡ್ತದೆ ಅಂತ ಕೇಳಿದ್ರೆ ಸೆಂಟ್ರಿಯೋಲ್ ಏನು ಮಾಡ್ತದೆ ಅಂದರೆ ಉತ್ಪತ್ತಿ ಮಾಡುತ್ತೆ. ಕ್ರೋಮೋಸೋಮ್ ವಿಭಜನೆಗೊಳ್ಳಲು ಕಾರಣ ಮತ್ತು ಚಲಿಸಲು ಸಹಾಯ ಮಾಡ್ತದೆ. ಕ್ರೋಮೋಸೋಮ್ಗಳು ವರ್ಣತಂತುಗಳು ಏನು ನಮ್ಮಲ್ಲಿ ಇದೆಯಲ್ಲ ವರ್ಣತಂತುಗಳು, ಇವುಗಳನ್ನು ಏನು ವಿಭಜನೆ ಮಾಡೋಕ್ಕೆ ಹಾಗೂ ಚಲಿಸಲು ಕಾರಣವಾಗದೆ ಇದು. ಏನೇ ವಿಭಜನೆ ಆಗಬೇಕಂದ್ರೆ ಅಲ್ಲಿ ಸೆಂಟ್ರಲ್ ಇದ್ದರೆ ಮಾತ್ರ ಅದು ವಿಭಜನೆ ಆಗಕ್ಕೆ ಸಾಧ್ಯ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ವಿಭಜನೆ ಆಗಲ್ಲ. ನರ ನರಕೋಶ ಏನಿದೆಯಲ್ಲ ಅದು ವಿಭಜನೆ ಆಗಲ್ಲ, ಯಾಕೆಂದರೆ ಅಲ್ಲಿ ಸೆಂಟ್ರಿಯೋಲ್ ಇರೋದಿಲ್ಲ. ಅದಕ್ಕಾಗಿ ಈ ಕಣವನ್ನು ಕೋಶ ವಿಭಜನೆಯ ಕಣದಂಗ ಎಂದೇ ಕರೀತಾರೆ. ಇದು ಕೋಶ ವಿಭಜನೆಯ ಕಣದಂಗ ಅಂದು ಯಾವುದನ್ನು ಕರೀತಾರೆ ಅಂದರೆ ನಾವು ಸೆಂಟ್ರಿಯೋಲ್ ಬಗ್ಗೆ ತಿಳ್ಕೋಬೇಕು. ಸೆಂಟ್ರಿಯೋಲನ್ನು ಕೋಶ ಕಣದ ಕಣದಂಗ ಎಂದು ಕರೀತಾರೆ. ಆದರೆ ಮಾನವನ ಹೇಳ್ದಲ್ಲಾಗಲೇ ನ್ಯೂರಾನ್ಗಳಲ್ಲಿ ಅಥವಾ ನರಕೋಶಗಳಲ್ಲಿ ಸೆಂಟ್ರಿಯೋಲ್ ಕಂಡುಬರುವುದಿಲ್ಲ. ಸೆಂಟ್ರಿಯೋಲ್ ನಮ್ಮ ನರಕೋಶ ಇದೆಯಲ್ಲ ಅಲ್ಲಿ ಯಾವುದೇ ಕಾರಣಕ್ಕೂ ಸೆಂಟ್ರಿಯೋಲ್ ಕಂಡುಬರುವುದಿಲ್ಲ. ಅಲ್ಲಿ ಯಾಕೆ ಕಂಡುಬರೋದಿಲ್ಲ ಅಂದರೆ ಅದು ವಿಭಜನೆ ಆಗಲ್ಲ, ಅದು ಡಿವೈಡ್ ಆಗಲ್ಲ, ಹಾಗಾಗಿ ಕಂಡುಬರುವುದಿಲ್ಲ. ಕೋಶ ವಿಭಜನೆಯಾಗದ ಏಕೈಕ ಜೀವಕೋಶ ಯಾವುದು ಅಂದರೆ ಅದೇ ನರ ನ್ಯೂರಾನ್, ನರಕೋಶ. ನರಕೋಶ ಏನಂದರೆ ನಮ್ಮ ಬಾಡಿಯಲ್ಲಿ ಕೋಶ ವಿಭಜನೆ ಆಗಲ್ಲ, ಅದೇ ಯಾವುದು ಅಂದರೆ ನ್ಯೂರಾನ್ ಅಂತ ಕರೀತಾರೆ. ಇಷ್ಟು ನಿಮಗೆ ಸೆಂಟ್ರಿಯೋಲ್ ಬಗ್ಗೆ ಇರುವಂಥದ್ದು ನೋಡಿ. ಇಷ್ಟು ನಿಮಗೆ ಸೆಂಟ್ರಿಯೋಲ್ ಬಗ್ಗೆ ಇದೆ. ಇದೊಂದು ನೀಟಾಗಿ ನೋಟ್ಸ್ ಮಾಡಿ. ನೆಕ್ಸ್ಟ್ ಅಂದರೆ ವೆರಿ ಇಂಪಾರ್ಟೆಂಟು ಟಾಪಿಕ್ ಇದೆ ನೋಡಿ, ಮೈಟ್ರೋಕಾಂಡ್ರಿಯಾ. ಇದರಲ್ಲಿ ಸೈನ್ಸ್ ಮೇಲೆ ಏನಾರ ಕ್ವಶನ್ ಕೇಳ್ತಾರೆ ಅಂದರೆ, ಅದು ಜೀವಕೋಶದಲ್ಲಿ ಕ್ವಶನ್ ಕೇಳ್ತಾರೆ ಅಂದರೆ ಎಲ್ಲರ ಕಣ್ಣು ಮೊದಲೇ ಹೋಗೋದೇ ಮೈಟ್ರೋಕಾಂಡ್ರಿಯಾದ ಮೇಲೆ. ಅದಕ್ಕಾಗಿ ಇದೇ ಒಂದು ಸಪ್ರೇಟಾಗಿ ಒಂದು ಕ್ಲಾಸ್ ಮಾಡೋಣ, ಆಯಿತಾ. ಇದು ಯಾವುದಂದರೆ ಪೊರೆ ಸಹಿತ ಕಣದಂಗ ಇದು. ಅಂದರೆ ಇದು ಮೈಟ್ರೋಕಾಂಡ್ರಿಯಾ ಇದ್ದರೆ ಅದರ ಒಳಗಡೆನೂ ಸಹ ಇನ್ನೊಂದು ಲೇಯರ್ ಇರ್ತದೆ. ಓಕೆ, ಅದನ್ನೇನಂತ ಕರೀತಾರೆ ಅಂದರೆ ಮೈಟೋಕಾಂಡ್ರಿಯಾ ಅಂತ ಕರೀತಾರೆ. ಹ್ಞೂ ನೆಕ್ಸ್ಟ್ ಇದನ್ನ ತರಗತಿ ನೆಕ್ಸ್ಟಿನ ತರಗತಿಯಲ್ಲಿ ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಹ್ಞೂ ಧನ್ಯವಾದಗಳು.